ಬಿಹಾರ ಚುನಾವಣಾ ಫಲಿತಾಂಶದ ವಿಶ್ಲೇಷಣೆಗಳೆಲ್ಲವೂ ಒಂದೇ ಪ್ಯಾಟರ್ನ್ ನಲ್ಲಿ ಇರೋದನ್ನ ನೀವು ಗಮನಿಸಿದೀರಾ? ಎಲ್ಲಾ ವಿಶ್ಲೇಷಣೆಗಳು ಕೂಡ ಬಿಜೆಪಿ ಅದೆಷ್ಟು ಶ್ರಮ ಹಾಕ್ತು, ಅದೆಷ್ಟು ಚಾಣಾಕ್ಷ ತಂತ್ರವನ್ನ ಹೂಡ್ತು ಅನ್ನೋದನ್ನೇ ಕೇಂದ್ರೀಕರಿಸ್ತಾ ಇರೋದು ಆಕಸ್ಮಿಕನ? ಈ ಮಡಿಲ ಮೀಡಿಯಾಗಳು ಈ ಪರಿ ಪ್ರಚಾರ ಮಾಡ್ತಾ ಇರೋ ಹಾಗೆ NDAಯಲ್ಲಿ ಬಿಜೆಪಿ ಅಮಿತ್ ಶಾ ಅವರೇ ಎಲ್ಲವನ್ನು ಮಾಡ್ಬಿಟ್ರ? ಹಾಗಾದ್ರೆ ವಿಪಕ್ಷ ಮೈತ್ರಿಕೂಟ ಬಿಹಾರ ಚುನಾವಣೆಗಾಗಿ ಏನೂ ತಯಾರಿಯನ್ನೇ ಮಾಡ್ಲಿಲ್ವಾ? ಯಾವುದೇ ಪ್ರಯತ್ನನೇ ಪಡ್ಲಿಲ್ವಾ ಅವರು? ವಿಪಕ್ಷದ ನಾಯಕರೆಲ್ಲ ಚುನಾವಣೆ ನಡೆಯುವಾಗ ಸೋಮಾರಿಗಳಾಗಿ ಮನೆಯಲ್ಲೇ ಮಲ್ಕೊಂಡಿದ್ರ? ಬಿಜೆಪಿ ಮಾತ್ರನೇ ಇಷ್ಟೆಲ್ಲಾ ಶ್ರಮ ಹಾಕಿ ಅದರ ಪರ ಪ್ರಚಂಡ ಸೃಷ್ಟಿ ಮಾಡಿದ್ರೆ ಯಾವುದೇ ಎಕ್ಸಿಟ್ ಪೋಲ್ ಅದನ್ನ ಯಾಕೆ ಹೇಳಿಲ್ಲ? ಚುನಾವಣಾ ಪ್ರಚಾರದಲ್ಲಿ ಒಂದು ನೆರೆಟಿವ್, ಫಲಿತಾಂಶ ಬಂದ ಮೇಲೆ ಇನ್ನೊಂದ್ ರೀತಿ ಬೇರೆದೇ ನೆರೆಟಿವ್ ಹರಡ್ತಾ ಇರುವಂತಹ ಈ ಆಟದ ಹಿಂದಿರುವಂತಹ ಲೆಕ್ಕಾಚಾರ ಯಾವುದು? ನವೆಂಬರ್ 14ರ ಮಧ್ಯಾಹ್ನದಿಂದ ಇವತ್ತಿನವರೆಗೂ ಕೂಡ ಬಹುತೇಕ ಎಲ್ಲಾ ಪ್ರಮುಖ ಟಿವಿ ಚಾನೆಲ್ಗಳು, ಪತ್ರಿಕೆಗಳು, ವೆಬ್ಸೈಟ್ಗಳಲ್ಲಿ ಒಂದೇ ರೀತಿಯ ವಿಶ್ಲೇಷಣೆ ಬರ್ತಾ ಇರೋದ್ರ ಹಿಂದೆ ಏನ್ ನಡೀತಾ ಇದೆ ಅನ್ನೋದ್ರ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ VarthaBharati ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಮಿಸ್ ಮಾಡದೇನೆ ಕೊನೆವರೆಗೂ ನೋಡಿ. ಹಾಗೆ ಈ ಕುರಿತಾಗಿ ನಿಮ್ಗೇನು ಅಭಿಪ್ರಾಯಗಳಿದೆ ಅದನ್ನ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗ್ ತಿಳಿಸಿ. ಹಾಗೆ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗ ನಾವು ವಿಷಯಕ್ಕೆ ಬರೋಣ. ಬಿಹಾರದಲ್ಲಿ ಬಿಜೆಪಿ ದೊಡ್ಡ ಗೆಲುವನ್ನ ಸಾಧಿಸ್ತಾ ಇದ್ದ ಹಾಗೇನೆ ಮೀಡಿಯಾಗಳ ನಿರೂಪಣೆನೇ ಅದರ ಬಾಲವನ್ನ ಹಿಡಿದು ಹೋಗ್ತಾ ಇರೋದು ಇಲ್ಲಿ ಸ್ಪಷ್ಟವಾಗಿ ಕಾಣ್ತಾ ಇದೆ ನಮ್ಗೆ. ಬಿಜೆಪಿ ಈ ಚುನಾವಣೆಯಲ್ಲಿ ಕೇವಲ ಕಠಿಣ ಪರಿಶ್ರಮದ ಆಧಾರದ ಮೇಲೆ ಗೆದ್ದಿದೆ ಅಂತ ತೋರಿಸುವಂತಹ ನಿರೂಪಣೆಗಳೇ ಬರ್ತಾ ಇವೆ. ಮೀಡಿಯಾಗಳ ಈ ಒಂದು ವ್ಯವಸ್ಥಿತ ಪ್ರಯತ್ನದ ಹಿಂದೆ ರಾಹುಲ್ ಗಾಂಧಿ ಅವರು ಎತ್ತಿದಂತಹ ಈ ಮತಗಳ್ಳತನದ ಆರೋಪಗಳನ್ನ ಮರೆಮಾಚುವ, ಅದನ್ನ ನಿಗ್ರಹಿಸುವಂತ ಹೊಸ ಆಟ ಇದೆ ಅನ್ನೋದು ಸ್ಪಷ್ಟ ಆಗಿದೆ. ಅವರ ಗಂಭೀರ ಆರೋಪಗಳೇ ನಕಲಿ ಅಂತ ಬ್ರ್ಯಾಂಡ್ ಮಾಡೋದು ಇಲ್ಲಿನ ಸಂಚು. ಬಿಹಾರ ಫಲಿತಾಂಶಗಳು ಪ್ರಕಟವಾದ ತಕ್ಷಣ SIR ಆಗ್ಲಿ ಮತಗಳ್ಳತನ ಆಗ್ಲಿ ಇವು ಸಮಸ್ಯೆನೇ ಅಲ್ಲ ಅಂತ ಹೇಳೋದು ಶುರುವಾಯ್ತು. ಬಿಜೆಪಿ ಗೆಲುವಿನ ಹಿಂದೆ ಅದರ ಮಹಾನಾಯಕರ ಪ್ರಯತ್ನಗಳಿವೆ ಅನ್ನೋದನ್ನೇ ಒತ್ತಿ ಒತ್ತಿ ಹೇಳೋದು ಶುರುವಾಯ್ತು. ಶಿಕ್ಷಣ ಸಚಿವ ಧರ್ಮೇಂದ್ರ ಪ್ರಧಾನ್ ಅವರ ಪ್ರಯತ್ನಗಳ ಬಗ್ಗೆಯೂ ಕೂಡ ಹೊಗಳಲಾಯಿತು. ಅವರು ದೇಶದಲ್ಲಿ ಶಿಕ್ಷಣವನ್ನ, ಯೂನಿವರ್ಸಿಟಿಗಳನ್ನ ಉದ್ಧಾರ ಮಾಡಿದಾರಾ ಅಂತ ಯಾರು ಕೂಡ ಕೇಳಲಿಲ್ಲ. ಆದ್ರೆ ಚುನಾವಣೆಯಲ್ಲಿ ಅವ್ರ ಪ್ರಯತ್ನ ಬಹಳ ದೊಡ್ಡದು ಅಂತ ಹೇಳೋದು ಮಾತ್ರ ನಡೀತು. ಹಾಗೇನೆ ಭೂಪೇಂದರ್ ಯಾದವ್ ಪರಿಸರ ಮಂತ್ರಿಯಾಗಿ ಏನ್ ಮಾಡಿದ್ದಾರೆ ಅಂತ ಕೇಳದೆ ಉಳಿದವರು ಚುನಾವಣೆಯಲ್ಲಿನ ಅವರ ಶ್ರಮ ಬಹಳ ದೊಡ್ಡದು ಅಂತ ಹೇಳ್ತಾ ಇದ್ದಾರೆ. ಮೀಡಿಯಾಗಳು ಪ್ರಶ್ನೆ ಮಾಡೋದನ್ನ ಬಿಟ್ಬಿಟ್ಟು ಯಾರನ್ನು ಹೊಗಳೋಕ್ ನಿಂತಿರೋದು ಇದು ಯಾವ ತರದ ವಿಶ್ಲೇಷಣೆ? ಇದು ವಿಶ್ಲೇಷಣೆನ ಅಥವಾ ಎಲ್ಲವನ್ನ ತಮಗ್ ಬೇಕಾದ ದಿಕ್ಕಿನಲ್ಲಿ ತಿರುಗಿಸುವಂತ ಪ್ರಯತ್ನನ? ಬಿಜೆಪಿ ಶ್ರಮ ಹಾಕ್ತಿದ್ದಿದ್ದೇ ಹೌದು ಅನ್ನೋದಾದ್ರೆ ಚುನಾವಣೆ ಫಲಿತಾಂಶಕ್ಕೂ ಮುನ್ನ ಇದೇ ಮೀಡಿಯಾಗಳು ಅದ್ರ ಬಗ್ಗೆ ಯಾಕೆ ಮಾತಾಡ್ದೇನೆ ಉಳಿದಿದ್ವು? ಈಗ ಫಲಿತಾಂಶದ ನಂತರ ಬಿಜೆಪಿ ಕಠಿಣ ಪರಿಶ್ರಮವನ್ನ ಹಾಕಿದೆ ಅಂತ ಯಾಕೆ ಹೇಳಲಾಗ್ತಾ ಇದೆ?
ಈ ಮೂಲಕ ಈ ಮೀಡಿಯಾಗಳು ತಮ್ಮ ಲೋಪಗಳನ್ನ ಮರೆಮಾಚೋದಕ್ಕೆ ನೋಡ್ತಾ ಇವೆಯಾ? ಬಿಜೆಪಿ ಗೆದ್ದಿದೆ ಅಂತ ಅಂದ ಮಾತ್ರಕ್ಕೆ ಸಮಸ್ಯೆಗಳೇ ಇರ್ಲಿಲ್ಲ ಅಥವಾ ಇನ್ನು ಮುಂದೆ ಇರೋದು ಇಲ್ಲ ಅಂತ ಅರ್ಥನಾ? ಬಿಜೆಪಿ ದೆಹಲಿಯಲ್ಲಿ ಗೆದ್ರೆ ಮಾಲಿನ್ಯ ಒಂದು ಸಮಸ್ಯೆ ಆಗೋದಿಲ್ವಾ? ಯಾಕೆ ಈ ಮಡಿಲ ಮಾಧ್ಯಮಗಳು ಬಿಜೆಪಿನೇ ಆಗಿ ಮಾತಾಡ್ತಾ ಇವೆ? ಬಿಜೆಪಿಯ IT cell ಕೂಡ ನಾಚುವಷ್ಟರ ಮಟ್ಟಿಗೆ ಈ ಚಾನೆಲ್ಗಳು ಯಾಕೆ ಈ ರೀತಿ ವರದಿ ಮಾಡ್ತಾ ಇವೆ? ಯಾವುದೇ ಸಮಸ್ಯೆಗಳ ಬಗ್ಗೆ ಅವು ಮಾತಾಡೋದಿಲ್ಲ, ಸರ್ಕಾರವನ್ನ ಪ್ರಶ್ನೆ ಮಾಡೋದಿಲ್ಲ, ಸತ್ಯವನ್ನ ಜನರಿಂದ ಮರೆ ಮಾಚೋದನ್ನೇ ಸತತವಾಗಿ ಮಾಡ್ಕೊಂಡು ಬರ್ಲಾಗಿವೆ. ದುಡ್ಡಿನ ಹೊಳೆಯನ್ನ ಹರಿಸಿ ಗೆದ್ದವ್ರ ಬಗ್ಗೆ ಹೇಳ್ತಾ ಕಠಿಣ ಪರಿಶ್ರಮ ಅಂತ ಈ ಮೀಡಿಯಾಗಳು ವ್ಯಾಖ್ಯಾನಿಸ್ತಾ ಇವೆ ಅಂತ ಅಂದ್ರೆ ಇದಕ್ಕಿಂತ ನಾಚಿಕೆಗೇಡು ಇನ್ನೇನಿದೆ? ಬಿಜೆಪಿ ಕಠಿಣ ಪರಿಶ್ರಮದಿಂದ ಚುನಾವಣೆಗಳನ್ನ ಗೆದ್ದಿತು ಅನ್ನೋದಾದ್ರೆ ಈ ವಿರೋಧ ಪಕ್ಷಗಳು ಸುಮ್ಮನೆ ಕೂತಿದ್ವು. ಹಾಗಾದ್ರೆ ಈ ಹಿಂದೆ ಮಹಾರಾಷ್ಟ್ರದಲ್ಲೂ ಕೂಡ ಚುನಾವಣೆಗೂ ಮುಂಚೆ ಕಾಂಗ್ರೆಸ್ ಮತ್ತೆ ಶಿವಸೇನೆಯನ್ನ ಟೀಕೆ ಮಾಡ್ಲಾಯ್ತು. ಅವು ಅತಿಯಾದ ಆತ್ಮವಿಶ್ವಾಸಕ್ಕೆ ಬಲಿಯಾಗಿವೆ ಅಂತ ಹೇಳಲಾಯ್ತು. ಆದ್ರೆ ಅದೇ ಮಹಾರಾಷ್ಟ್ರದಲ್ಲೇ ಲೋಕಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಮತ್ತೆ ಶಿವಸೇನೆ ಗೆದ್ದಾಗ ಅವುಗಳ ಗೆಲುವಿನ ಬಗ್ಗೆ ಈ ಮಡಿಲ ಮೀಡಿಯಾಗಳು ಯಾಕೆ ಹೊಗಳದೇನೆ ಉಳ್ಕೊಂಡ್ವು? ಅವು ಕಠಿಣ ಪರಿಶ್ರಮದಿಂದ ಗೆದ್ದುವು ಅಂತ ಯಾಕೆ ಆವಾಗ ಹೇಳಲಿಲ್ಲ? ವಿಧಾನಸಭೆ ಚುನಾವಣೆಯಲ್ಲಿ ಸೋತಿವೆ ಅಂತ ಅಂದ ಕೂಡಲೇ ಆಗ ಪ್ರಯತ್ನದ ಕೊರತೆ ಕಾಣ್ತಾ ಇವರಿಗೆ. ಈ ಮೀಡಿಯಾಗಳು ಮತಗಳ್ಳತನದ ಬಗ್ಗೆ ಮಾತಾಡ್ಲಿಲ್ಲ. ರಾಹುಲ್ ಗಾಂಧಿ ಮತ್ತು ಅವ್ರ ತಂಡ ಅದಕ್ಕಾಗಿ ತಿಂಗಳುಗಟ್ಟಲೆ ಶ್ರಮ ಹಾಕ್ತು. ಅದನ್ನ ವಾಸ್ತವವಾಗಿ ಈ ಮೀಡಿಯಾಗಳು ಮಾಡ್ಬೇಕಾಗಿತ್ತು ಮತ್ತೆ ಈ ಮತಗಳ್ಳತನದ ಬಗ್ಗೆ ಅವು ಎಲ್ಲವನ್ನ ಬಯಲಿಗೆ ತರಬೇಕಾಗಿತ್ತು. ಆದ್ರೆ ಅದನ್ನ ವಿರೋಧ ಪಕ್ಷದ ನಾಯಕ ಸ್ವತಃ ಮುಂದಾಗಿ ಮಾಡಿದ್ದಾರೆ. ಇಷ್ಟಾದ ಮೇಲೂ ಕೂಡ ಅವರ ಆರೋಪಗಳನ್ನ ಕಡೆಗಣನೆಯಿಂದ ನೋಡ್ಲಾಯ್ತು. ಅವರ ಪ್ರಯತ್ನಗಳನ್ನ ಸರಿಯಾಗಿ ವರದಿ ಕೂಡ ಮಾಡ್ಲಿಲ್ಲ. ಮತ್ತೆ ಈಗ ಅವನ್ನ ನಕಲಿ ಅಂತ ಬದಿಗೆ ತಳ್ಳುವಂತ ಆಟ ನಡೆದಿದೆ. ರಾಹುಲ್ ಗಾಂಧಿ ಅವರು ಮತಗಟ್ಟೆಗಳೊಳಗಿನ ಅಕ್ರಮಗಳ ಬಗ್ಗೆ ಕಂಡುಕೊಂಡು ಮಾತಾಡಿದ್ರು. ಸಂಜೆ 5 ಗಂಟೆ ನಂತರ ಇದ್ದಕ್ಕಿದ್ದ ಹಾಗೆ ಮತದಾನ ಹೆಚ್ಚಾಗೋದ್ರ ಬಗ್ಗೆ ಅವರು ಪ್ರಶ್ನೆಯನ್ನ ಎತ್ತಿದ್ರು. ಹಾಗೆ CCTV ದೃಶ್ಯಾವಳಿಗಾಗಿ ಕೇಳಿದ್ರು. ಆದ್ರೆ ಅವ್ರ ಆರೋಪಗಳನ್ನ ನಿರಾಕರಿಸಲಾಯ್ತೆ ಹೊರತು ಅವ್ರು ಕೇಳಿದಂತಹ ಪುರಾವೆಗಳನ್ನ ಒದಗಿಸುವಂತಹ ಕೆಲಸ ಆಗ್ಲಿಲ್ಲ. ಮತಗಟ್ಟೆಯಲ್ಲಿ ಯಾವ ಅಕ್ರಮಗಳು ನಡೆದಿರಬಹುದು ಅನ್ನೋದು ಸೇರಿದ ಹಾಗೆ ಹಲವು ಪ್ರಶ್ನೆಗಳಿಗೆ ಇಲ್ಲಿವರೆಗೂ ಕೂಡ ನಮ್ಗೆ ಯಾವುದಕ್ಕೂ ಉತ್ತರ ಸಿಕ್ಕಿಲ್ಲ. ಅದನ್ನ ಪ್ರಶ್ನೆ ಮಾಡದೇ ಇದ್ದವರು ಈಗ ಈ ಬಿಜೆಪಿಯ ಕಠಿಣ ಪರಿಶ್ರಮವನ್ನ ಹೊಗಳ್ತಾ ಇದ್ದಾರೆ. ಈ ಹೊಗಳಿಕೆಗಳ ಗದ್ದಲದಲ್ಲಿ ಹಣವನ್ನ ಹರಿಸಿ ಚುನಾವಣೆಯನ್ನ ಗೆಲ್ಲಲಾಯಿತು ಅನ್ನೋದನ್ನ ಮರೆಮಾಚಲಾಗ್ತಾ ಇದೆ. ಜೀವಿಕಾ ದೀದಿ ಯೋಜನೆಯನ್ನ ರಾಜಕೀಯ ಉದ್ದೇಶಗಳಿಗಾಗಿ ಬಳಸಲಾಗಿರೋದ್ರ ಬಗ್ಗೆ ಇವ್ರು ಯಾರು ಕೂಡ ಹೇಳ್ತಾ ಇಲ್ಲ. ಕರ್ನಾಲ್ ಮತ್ತೆ ಗುರುಗ್ರಾಮ್ನಿಂದ ಬಿಜೆಪಿ ರೈಲುಗಳಲ್ಲಿ ಜನರನ್ನ ಬಿಹಾರಕ್ಕೆ ಮತ ಹಾಕೋದಿಕ್ಕೆ ಕಳಿಸಲಾಯಿತು ಅನ್ನುವಂಥ ಒಂದು ಸತ್ಯವನ್ನ ಅಡಗಿಸಿಡ್ಲಾಗ್ತಾ ಇದೆ. ಮತ್ತೆ ಈ ಒಂದು ಸತ್ಯವನ್ನ ಇದೇ ಮೀಡಿಯಾದ ಯಾರಾದ್ರೂ ಹೇಳಿದ್ರಾ? ಇಲ್ಲ, ಹೇಳಿಲ್ಲ ಅವರು. ಒಂದ್ ವೇಳೆ ಆ ರೀತಿ ಜನರನ್ನ ಮತ ಹಾಕೋದಿಕ್ಕೆ ಈ ಕಾಂಗ್ರೆಸ್ನವ್ರು ಏನಾದ್ರೂ ಕಳ್ಸಿದ್ರೆ ಇದೇ ಮಡಿಲ ಮೀಡಿಯಾಗಳು ಹೇಗೆಲ್ಲ ಗದ್ದಲ ಎಬ್ಬಿಸ್ಬಿಡ್ತಾ ಇದ್ವು ಅನ್ನೋದು ಕೂಡ ಗೊತ್ತಿರದೇ ಇರುವಂತಹ ವಿಚಾರ ಏನಲ್ಲ. ಬಿಹಾರದಲ್ಲಿ ಚುನಾವಣೆ ಘೋಷಣೆ ನಂತರ ಕೂಡ ಮಹಿಳೆಯರ ಖಾತೆಗಳಿಗೆ ಹಣ ವರ್ಗಾವಣೆ ಆಯ್ತು. ಅದ್ರ ಬಗ್ಗೆ ಚುನಾವಣಾ ಆಯೋಗ ಕಣ್ಮುಚ್ಚಿ ಕುಳಿತಿರ್ಲಿಲ್ವಾ? ಇದೇ ಚುನಾವಣಾ ಆಯೋಗ ವಿರೋಧ ಪಕ್ಷಗಳು ಚುನಾವಣೆಗೂ ಮೊದಲು ಯೋಜನೆಗಳನ್ನ ಪ್ರಾರಂಭ ಮಾಡೋದನ್ನ ತಡೆದಿತ್ತಲ್ವಾ? ಹಣ ವಿತರಿಸೋದು ತಪ್ಪು ಅಂತ ಚುನಾವಣಾ ಆಯೋಗಕ್ಕೆ ಬಹಳ ಚೆನ್ನಾಗಿ ಗೊತ್ತಿದೆ. ಹಾಗಾದ್ರೆ ಅದಕ್ಕೆ ಯಾಕೆ ಅವಕಾಶವನ್ನ ನೀಡಲಾಯ್ತು? ಈ ಸಮಾನ ಅವಕಾಶ ಇಲ್ಲದೆ ಇದ್ದಾಗ ವಿರೋಧ ಪಕ್ಷಗಳು ಬೆಲೆ ತೆರಬೇಕಾಯ್ತು ಅನ್ನೋದನ್ನ ಈ ಮಡಿಲ ಮೀಡಿಯಾಗಳು ಯಾಕೆ ಹೇಳ್ತಾ ಇಲ್ಲ?
ಯಾಕೆ ಆ ಒಂದು ಪ್ರಶ್ನೆಯನ್ನ ಎತ್ತಲಾಗ್ತಾ ಇಲ್ಲ? ಇತರ ಯೋಜನೆಗಳಿಗೆ ವಿಶ್ವ ಬ್ಯಾಂಕ್ನಿಂದ ಬಂದಂತಹ 21,000 ಕೋಟಿ ರೂಪಾಯಿಗಳಲ್ಲಿ 14,000 ಕೋಟಿ ರೂಪಾಯಿಗಳನ್ನ ನೀತಿ ಸಂಹಿತೆಗೆ ಕೇವಲ 1 ಗಂಟೆ ಮೊದಲು ಮಹಿಳೆಯರ ಖಾತೆಗಳಿಗೆ ವರ್ಗಾಯಿಸಲಾಗಿದೆ ಅಂತ ಜನಸುರಾಜ್ ಪಕ್ಷದ ಪವನ್ ವರ್ಮಾ ಅವರು ಹೇಳಿದ್ರು. ಇದು ಹೌದು ಅಥವಾ ಇಲ್ವೋ? ಆದ್ರೆ ಇದ್ರ ಬಗ್ಗೆ ಆಯೋಗ ಯಾಕೆ ತನಿಖೆ ಮಾಡ್ತಿಲ್ಲ? ಕಳೆದ 20 ವರ್ಷಗಳಲ್ಲಿ 2 ಬಾರಿ ತಮಿಳುನಾಡು ಸರ್ಕಾರದ ಸಾರ್ವಜನಿಕ ಕಲ್ಯಾಣ ಯೋಜನೆಗಳು ನೀತಿ ಸಂಹಿತೆಯ ಉಲ್ಲಂಘನೆ ಅಂತ ಕಂಡು ಬಂದ ಕಾರಣ ಆಯೋಗ ಅವುಗಳನ್ನ ರದ್ದುಗೊಳಿಸಿದೆ ಅಂತ ದಿ ಹಿಂದೂ ಪತ್ರಿಕೆ ವರದಿಯೊಂದು ಹೇಳುತ್ತೆ. 2004ರಲ್ಲಿ ಜಯಲಲಿತಾ ಅವರ ರೈತ ನೆರವು ಯೋಜನೆಯನ್ನು ನಿಲ್ಲಿಸಲಾಯಿತು. 2011ರಲ್ಲಿ ರಾಜ್ಯದಲ್ಲಿ ಚುನಾವಣೆ ಘೋಷಣೆಯಾದಾಗ DMK ಸರ್ಕಾರದ ಉಚಿತ ಟಿವಿ ಸೆಟ್ ಯೋಜನೆಯನ್ನ ರದ್ದುಗೊಳಿಸಲಾಯಿತು. ಈ ಯೋಜನೆ 5 ವರ್ಷಗಳ ಹಿಂದೆ ಅಂದ್ರೆ 2006ರಿಂದ ಇತ್ತಿದು. 2023ರಲ್ಲಿ ತೆಲಂಗಾಣ ಚುನಾವಣೆಗೂ ಮೊದಲು ರೈತ ಒಂದು ಯೋಜನೆಯನ್ನ ರದ್ದುಗೊಳಿಸಲಾಯಿತು. ಒಡಿಶಾದಲ್ಲಿ 2019ರ ಲೋಕಸಭೆ ಚುನಾವಣೆ ಹೊತ್ತಿನಲ್ಲಿ ರೈತರಿಗಾಗಿ ಈಗಾಗಲೇ ಜಾರಿಯಲ್ಲಿದ್ದಂಥ ಯೋಜನೆ ಮೇಲೆ ಆಯೋಗ ನಿಷೇಧ ಹೇರ್ತು. ಇದನ್ನ ಪ್ರತಿಭಟಿಸೋದಿಕ್ಕೆ ಆಗಿನ ಮುಖ್ಯಮಂತ್ರಿ ನವೀನ್ ಪಟ್ನಾಯಕ್ ಮುಖ್ಯ ಚುನಾವಣಾ ಆಯುಕ್ತರ ಕಚೇರಿಗೆ ಹೋದ್ರು. ಕೇಂದ್ರ ಸರ್ಕಾರದ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯನ್ನ ಸ್ಥಗಿತಗೊಳಿಸಲಾಗಿಲ್ಲ, ರಾಜ್ಯದ ಯೋಜನೆಯನ್ನ ಮಾತ್ರನೇ ಸ್ಥಗಿತಗೊಳಿಸಲಾಗಿದೆ ಅಂತ ಅವ್ರು ದೂರಿದ್ರು. ಬಿಜೆಪಿಗಾಗಿನೇ ಒಂದು ನೀತಿ, ವಿರೋಧ ಪಕ್ಷಗಳಿಗಾಗಿನೇ ಇನ್ನೊಂದು ನೀತಿಯನ್ನ ಚುನಾವಣಾ ಆಯೋಗ ಅನುಸರಿಸ್ತಾ ಇದೆ ಅನ್ನೋದು ಪ್ರತಿ ಚುನಾವಣೆಯಲ್ಲೂ ಕೂಡ ನಮಗೆ ಗೊತ್ತಾಗ್ತಾ ಇದೆ. ಒಂದು ಕಡೆಗೆ ಚುನಾವಣಾ ಆಯೋಗ ಮತ್ತೆ ಇನ್ನೊಂದು ಕಡೆಗೆ ಈ ಮಾಧ್ಯಮಗಳು ಸೇರ್ಕೊಂಡು ಆಡಳಿತಾರೂಢ ಬಿಜೆಪಿಯ ಪರವಾದ ಎಲ್ಲವನ್ನ ಸೃಷ್ಟಿ ಮಾಡ್ತಾ ಇವೆ. ಹಾಗಾಗಿನೇ SIR ಒಂದು ಸಮಸ್ಯೆ ಅಲ್ಲ ಅನ್ನುವಂಥ ಒಂದು ನಿರೂಪಣೆ ಬರ್ತಾ ಇದೆ. ಈಗ ಅಮಿತ್ ಶಾ ತಮ್ಮ ಭಾಷಣಗಳಲ್ಲಿ ಕೋಸಿಯನ್ನ 5 ವರ್ಷಗಳಲ್ಲಿ ಪ್ರವಾಹ ಮುಕ್ತಗೊಳಿಸಲಾಗುವುದು ಅನ್ನೋಂಥ ಒಂದು ಭರವಸೆಯನ್ನ ಕೊಡ್ತಾರೆ. ಕೋಸಿ ಪ್ರದೇಶ 5 ವರ್ಷಗಳಲ್ಲಿ ಪ್ರವಾಹ ಮುಕ್ತವಾಗುತ್ತಾ ಅನ್ನೋದ್ರ ಬಗ್ಗೆ ಯಾಕೆ ಚರ್ಚೆಗಳಿಲ್ಲ ಈಗ? ಅಮಿತ್ ಶಾ 5 ವರ್ಷಗಳಲ್ಲಿ ಅಸ್ಸಾಮನ್ನ ಪ್ರವಾಹ ಮುಕ್ತಗೊಳಿಸೋದಾಗಿ ಭರವಸೆಯನ್ನ ನೀಡಿದ್ರು. ಅದು ಸಾಧ್ಯ ಆಗಿದೆಯಾ ಅನ್ನೋದ್ರ ಬಗ್ಗೆ ಈ ಮೀಡಿಯಾಗಳು ಯಾಕೆ ಚರ್ಚೆ ಮಾಡಲ್ಲ? SIR ಬಗ್ಗೆ ವಿಪಕ್ಷಗಳು ಎತ್ತಿದಂತಹ ಪ್ರಶ್ನೆಗಳು ಕ್ಷುಲ್ಲಕವಾಗಿರಲಿಲ್ಲ. ಮತದಾರರ ಪಟ್ಟಿಯಲ್ಲಿ ಸ್ಪಷ್ಟವಾದ ರಿಗ್ಗಿಂಗ್ ಇತ್ತು ಮತ್ತದನ್ನ ಪ್ರತಿಪಕ್ಷಗಳು ಹಿಡಿದು ಹಾಕಿದ್ವು. ವಿರೋಧ ಪಕ್ಷ ಈ ಒಂದು ಹೋರಾಟವನ್ನ ಸುಪ್ರೀಂ ಕೋರ್ಟ್ ವರೆಗೂ ಕೂಡ ತೆಗೆದುಕೊಂಡು ಹೋಯ್ತು. ಬಿಜೆಪಿಗೆ ಯಾಕೆ ಇದರಲ್ಲಿ ದೋಷನೇ ಕಂಡು ಬರಲಿಲ್ಲ ಅನ್ನೋದೇ ಪ್ರಶ್ನೆ ಇರುವಂತದ್ದು. ಹೆಸರಳಿಸಲಾದಂತಹ ಒಬ್ಬ ಮತದಾರರು ಕೂಡ ಅದಕ್ಕೆ ಕಾಣಿಸ್ಲಿಲ್ಲ. ಅಂಥ ಮತದಾರರನ್ನ ಮಮತಾ ಬ್ಯಾನರ್ಜಿ, ಅರವಿಂದ್ ಕೇಜ್ರಿವಾಲ್, ಯೋಗೇಂದ್ರ ಯಾದವ್, ತೇಜಸ್ವಿ ಯಾದವ್ ಮತ್ತೆ ರಾಹುಲ್ ಗಾಂಧಿ ಅವರು ಮಾತ್ರನೇ ಕಂಡುಕೊಂಡಿದ್ದಾರೆ. ADR ಅಂತ ಮತದಾರರನ್ನ ಕಂಡಿದೆ. ಜೀವಂತವಾಗಿದ್ದವರನ್ನೇ ಸತ್ತಿದ್ದಾರೆ ಅಂತ ಹೇಳೋವರೆಗೂ ಕೂಡ ಅಂತ ಅತಿರೇಕಗಳು ನಡೆದ್ವು. ಇಷ್ಟೊಂದು ಹೋರಾಡಿದ ವಿರೋಧ ಪಕ್ಷ ಹೇಗೆ ಈ ಮೀಡಿಯಾಗಳಿಗೆ ಸೋಮಾರಿಯಾಗಿ ಕಾಣುತ್ತವೆ? ಯಾಕೆ ವಿರೋಧ ಪಕ್ಷಗಳು ಏನೂ ಶ್ರಮ ಹಾಕಿಲ್ಲ ಅನ್ನುವಂಥ ಒಂದು ನಿರೂಪಣೆ ಬರ್ತಾ ಇದೆ. ನ್ಯಾಯಾಲಯ ಸಹ ವಿರೋಧ ಪಕ್ಷದ ಪ್ರಶ್ನೆಗಳನ್ನ ಪರಿಹರಿಸದೇನೆ ಇರುವಾಗ ಈ ಮಡಿಲ ಮೀಡಿಯಾ ಹೇಗ್ ದೂಷಿಸ್ತಾ ಇದೆ? ಚುನಾವಣೆಯನ್ನ ಬಿಜೆಪಿ ಗೆದ್ದಿದೆ ಅಂತಂದು ಮಾತ್ರಕ್ಕೆ ಪ್ರತಿಯೊಂದು ಪ್ರಶ್ನೆಯನ್ನ ಮುಚ್ಚಾಕೋದಿಕ್ ಸಾಧ್ಯ ಇಲ್ಲ. ಚುನಾವಣೆಯಲ್ಲಿನ ಗೆಲುವೇ ಎಲ್ಲಾ ಲೋಪಗಳನ್ನ ಮರೆಮಾಚುವಂತಹ ಗುರಾಣಿಯಾಗೋದಕ್ಕೆ ಹೇಗ್ ಸಾಧ್ಯ?
ಬಿಜೆಪಿ ಇಷ್ಟು ದೊಡ್ಡ ದೊಡ್ಡ ರ್ಯಾಲಿಗಳನ್ನ ನಡೆಸುವಾಗ ಅದಕ್ಕೆ ಹಣ ಎಲ್ಲಿಂದ ಬರ್ತಾ ಇದೆ ಅಂತ ಇದೇ ಮಡಿಲ ಮೀಡಿಯಾಗಳು ಯೋಚನೆ ಮಾಡ್ಬೇಕಲ್ವಾ? ಅದನ್ನ ಪ್ರಶ್ನೆ ಮಾಡ್ಬೇಕಲ್ವಾ? ಆದ್ರೆ ಯಾವತ್ತಾದ್ರೂ ಅದನ್ನ ಮಾಡಿವೆಯಾ ಈ ಮಡಿಲ ಮೀಡಿಯಾಗಳು? ಬಿಜೆಪಿಯನ್ನ ಪ್ರಶ್ನೆ ಮಾಡಿವೆಯಾ? ರಾಹುಲ್ ಗಾಂಧಿ ಅವರು ಅಷ್ಟೊಂದು ಶ್ರಮ ಹಾಕಿ ಮತಗಳ್ಳತನದ ಬಗ್ಗೆ ದಾಖಲೆಗಳನ್ನ ಇಡುವಾಗ ಆ ಶ್ರಮದ ಬಗ್ಗೆ ಈ ಮೀಡಿಯಾಗಳು ಯಾಕೆ ಮಾತಾಡಲ್ಲ? ನಿಜವಾಗಿನೂ ಮತದಾರರ ಪಟ್ಟಿಯಲ್ಲಿ ಯಾಕೆ ಇಷ್ಟೊಂದು ವ್ಯತ್ಯಾಸಗಳಿವೆ, ಈ ದೋಷಗಳು ಹೇಗೆ ಸಂಭವಿಸ್ತಾ ಇವೆ ಅಂತ ಯಾಕೆ ಅವು ಪ್ರಶ್ನೆ ಮಾಡ್ತಾ ಇಲ್ಲ? ವಿರೋಧ ಪಕ್ಷ ಹೀನಾಯವಾಗಿ ಸೋತಿದೆ ಅನ್ನೋದು ನಿಜಾನೇ, ಆದ್ರೆ ಅವರು ಯಾವ ನೆಲೆಯಲ್ಲಿ ಸೋತ್ರು ಅನ್ನೋಂಥ ಒಂದು ಪ್ರಶ್ನೆಯನ್ನ ಅಷ್ಟೇ ತೀವ್ರತೆಯಿಂದ ಕೇಳ್ಬೇಕಲ್ವಾ? ಪ್ರಜಾಪ್ರಭುತ್ವದಲ್ಲಿ ಚುನಾವಣೆಯಲ್ಲಿ ಲೆವೆಲ್ ಪ್ಲೇಯಿಂಗ್ ಗ್ರೌಂಡ್ ಅಂತಂದ್ರೆ ಎಲ್ರಿಗೂ ಕೂಡ ಸಮಾನ ಅವಕಾಶದ ಕಲ್ಪನೆ ಒಂದು ನೈತಿಕ ಅಗತ್ಯ ಅದು. ಅದನ್ನೇ ಇಲ್ಲವಾಗಿಸಿದಾಗ ಚುನಾವಣೆಗೆ ಅರ್ಥ ಏನಿರುತ್ತೆ ಹಾಗಾದ್ರೆ? ಆಗ ಈ ಸೋಲಿನ ಬಗ್ಗೆ ಚರ್ಚೆನೇ ಅನಗತ್ಯವಾಗಿರುತ್ತೆ. ಒಂದು ಕಡೆಗೆ ಸಾವಿರಾರು ಕೋಟಿ ಮೌಲ್ಯದ ದೇಣಿಗೆಯನ್ನು ಹೊಂದಿರುವಂತಹ ಬಿಜೆಪಿ ಇರುವಾಗ ವಿರೋಧ ಪಕ್ಷದ ಬಳಿ ಅಷ್ಟೊಂದು ಹಣ ಇದೆಯಾ? ದೇಣಿಗೆಗಳು ಏಕಪಕ್ಷೀಯವಾಗಿದ್ರೆ ವಿರೋಧ ಪಕ್ಷಗಳು ಸಮಾನ ಹೋರಾಟವನ್ನ ನಡೆಸೋದಕ್ಕೆ ಹೇಗ್ ಸಾಧ್ಯ ಇದೆ? ಸಂಪನ್ಮೂಲಗಳ ಪ್ರಮಾಣದಲ್ಲಿ ಯಾವುದೇ ವಿರೋಧ ಪಕ್ಷ ಇವತ್ತು ಬಿಜೆಪಿಯೊಂದಿಗೆ ಸ್ಪರ್ಧೆ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಚುನಾವಣೆಯಲ್ಲಿ ಎಷ್ಟು ಹಣ ಖರ್ಚು ಮಾಡ್ಲಾಗತ್ತೆ, ಕಾರ್ಮಿಕರು ಮತ್ತೆ ಮತದಾರರಿಗೆ ಎಷ್ಟು ಹಣವನ್ನ ನೀಡಲಾಗುತ್ತೆ, ಇದ್ರ ಬಗ್ಗೆ ಯಾಕೆ ಮಾತಾಡ್ತಾ ಇಲ್ಲ? ಬಿಹಾರದಲ್ಲಿ ಮದ್ಯ ನಿಷೇಧ ಇದೆ ಅಂತ ಹೇಳುವಾಗ್ಲೂ ಚುನಾವಣಾ ಆಯೋಗ 75 ಕೋಟಿ ಮೌಲ್ಯದ ಮದ್ಯ ಮತ್ತೆ ಮಾದಕ ದ್ರವ್ಯಗಳನ್ನು ವಶಪಡಿಸಿಕೊಂಡಿದೆ. ಬಿಹಾರದಲ್ಲಿ ಬಹಿರಂಗವಾಗಿ ಮದ್ಯವನ್ನು ವಿತರಿಸಲಾಗ್ತಾ ಇದೆ ಮತ್ತೆ ರಾಜಕೀಯಕ್ಕಾಗಿ ಅದನ್ನ ಬಳಸ್ಕೊಳ್ಳಲಾಗ್ತಾ ಇದೆ ಅನ್ನುವಂತಹ ವರದಿಗಳಿರುವಾಗ ಈ ಮಡಿಲ ಮಾಧ್ಯಮಗಳು ಯಾಕೆ ನಿರ್ಲಕ್ಷ್ಯ ಮಾಡ್ತಾ ಇವೆ? ಬಿಜೆಪಿ ಕೇವಲ ಕಠಿಣ ಪರಿಶ್ರಮದಿಂದ ಗೆದ್ದಿದೆ ಅಂತ ಹೇಳೋರು ಈ ಎಲ್ಲ ಅಂಶಗಳನ್ನ ಯಾಕೆ ಎತ್ತಿ ತೋರಿಸ್ತಾ ಇಲ್ಲ? ಬಿಹಾರದಲ್ಲಿ ಹೆಸರಿಗಷ್ಟೇ ನಿತೀಶ್ ಕುಮಾರ್ ಸರ್ಕಾರ ಇತ್ತು, ನಿಜವಾಗಿನೂ ಅದನ್ನ ಮೋದಿ, ಅಮಿತ್ ಶಾ ಮತ್ತೆ ನಾಗ್ಪುರದ ಜನರು ನಡೆಸ್ತಾ ಇದ್ರು. ಅದ್ರ ಬಗ್ಗೆ ಯಾಕೆ ಈ ಮಡಿಲ ಮೀಡಿಯಾಗಳು ಮಾತಾಡ್ತಾನೆ ಇಲ್ಲ? ರಾಹುಲ್ ಗಾಂಧಿ ಹೆಲಿಕಾಪ್ಟರ್ ನಲ್ಲಿ ಬಂದ್ ಹೋದ್ರು ಅನ್ನೋದನ್ನ ದೊಡ್ಡದಾಗಿ ಹೇಳುವಂತ ಈ ಮೀಡಿಯಾಗಳು NDA ಬಗ್ಗೆ ಯಾಕೆ ಏನನ್ನು ಹೇಳ್ತಾ ಇಲ್ಲ? NDA ನಾಯಕರು ಮಹಾಗಠಬಂಧನ ನಾಯಕರಿಗಿಂತ 3 ಪಟ್ಟು ಹೆಚ್ಚು ಹಾರಾಟವನ್ನ ನಡೆಸಿದ್ರು ಅಂತ ವರದಿಗಳೇ ಹೇಳ್ತಾ ಇವೆ. ಹೆಲಿಕಾಪ್ಟರ್ಗಳಿಗಾಗಿ ಪ್ರತಿದಿನ 2.5 ಕೋಟಿ ಖರ್ಚು ಮಾಡಲಾಗಿದೆ ಅನ್ನುವಂಥ ಮಾತುಗಳಿವೆ. ಹೆಲಿಕಾಪ್ಟರ್ಗಳಿಗಾಗಿ NDA 34 ಕೋಟಿ ಖರ್ಚು ಮಾಡಿದ್ರೆ ಮಹಾಮೈತ್ರಿಕೂಟ 11 ಕೋಟಿ ಖರ್ಚು ಮಾಡ್ತು. ಈಗ ಈ ಎರಡರ ನಡುವೆ ಏನಾದ್ರೂ ಹೋಲಿಕೆ ಇದೆಯಾ? ಮಡಿಲ ಮೀಡಿಯಾಗಳು ವರದಿಗಾರಿಕೆಯ ಹೊತ್ತಿನಲ್ಲಿ ಆಡಳಿತಾರೂಢ ಪಕ್ಷ ಮತ್ತೆ ವಿರೋಧ ಪಕ್ಷಗಳ ಎರಡರ ಬಗ್ಗೆಯೂ ಕೂಡ ಸಮಾನವಾಗಿ ತಿಳಿದಿದ್ವಾ, ಅಥವಾ ಸ್ಟುಡಿಯೋದಲ್ಲಿ ಕೂತ್ಕೊಂಡು ವಾತಾವರಣವನ್ನ ಸೃಷ್ಟಿ ಮಾಡ್ಲಾಯ್ತಾ? ಚುನಾವಣೆಯ ಉದ್ದಕ್ಕೂ ಯಾವುದೇ ಸಮಾನತೆ ಗೋಚರಿಸಲಿಲ್ಲ. ಮಡಿಲ ಮಾಧ್ಯಮಗಳಲ್ಲಿ ವಿರೋಧ ಪಕ್ಷಗಳಿಗಂತೂ ಸ್ಥಳನೇ ಇಲ್ಲ. ತೇಜಸ್ವಿ ಯಾದವ್ ಅವರ ಪ್ರಣಾಳಿಕೆಯ ಬಗ್ಗೆ ಕೇಳಿದಂತಹ ಪ್ರಶ್ನೆಗಳನ್ನ ಬಿಜೆಪಿ ಕೇಳಲಾಯ್ತಾ ಅಂತಂದ್ರೆ ಖಂಡಿತವಾಗಿನೂ ಇಲ್ಲ. ವಿರೋಧ ಪಕ್ಷವನ್ನ ಸತತವಾಗಿ ಜರೆಯಲಾಗತ್ತೆ, ದೂಷಿಸಲಾಗತ್ತೆ, ಮತ್ತೆ ಈಗ ಸೋತ ನಂತರವೂ ಕೂಡ ವಿರೋಧ ಪಕ್ಷದ ಮೇಲೆ ದಾಳಿ ನಡೀತಾ ಇದೆ.
ವಿರೋಧ ಪಕ್ಷವನ್ನೇ ಇಲ್ಲವಾಗಿಸುವಂತ ಈ ಬಿಜೆಪಿ ಅಜೆಂಡಾನೇ ಇಲ್ಲಿನ ಮಡಿಲ ಮಾಧ್ಯಮದ್ದು ಕೂಡ ಆಗಿದೆಯಾ ಅಂತ ಕೇಳಬೇಕಾಗತ್ತೆ. ಬಿಜೆಪಿ ಅದರ ಕಠಿಣ ಪರಿಶ್ರಮದಿಂದಾಗಿ ಗೆದ್ದಿದೆ ಅಂತ ಫಲಿತಾಂಶದ ನಂತರ ಈಗ ಹೇಳಲಾಗ್ತಾ ಇದೆ. ಆದ್ರೆ ಅದಕ್ಕೂ ಮೊದಲು ಈ ಬಗ್ಗೆ ಏನನ್ನಾದ್ರೂ ಹೇಳಲಾಗಿತ್ತಾ? ಇಲ್ಲ. JDU, LJP ಮತ್ತೆ HAM ಪಕ್ಷದ ಅಭ್ಯರ್ಥಿಗಳು ಕೂಡ ಭರ್ಜರಿಯಾಗಿ ಗೆಲುವು ಸಾಧಿಸಿದ್ದಾರೆ. ಹಾಗಾದ್ರೆ ಅವರ ಕಠಿಣ ಪರಿಶ್ರಮದ ಬಗ್ಗೆ ಇದೇ ಮೀಡಿಯಾಗಳು ಯಾಕೆ ಏನನ್ನು ಹೇಳ್ತಾ ಇಲ್ಲ? ಬಿಜೆಪಿ ತನ್ನ ಕಠಿಣ ಪರಿಶ್ರಮದಿಂದ ಈ ಚುನಾವಣೆಯಲ್ಲಿ ಗೆದ್ದಿತ್ತು ಅನ್ನೋದಾದ್ರೆ ಉಳಿದವರು ಏನನ್ನು ಮಾಡ್ಲೇ ಇಲ್ವಾ? ಹಾಗಾದ್ರೆ ಬಿಜೆಪಿ ಹಣವನ್ನ ಯಾಕೆ ಹಂಚಿತು? ಯಾಕೆ ಇದು ಕ್ರಿಮಿನಲ್ ದಾಖಲೆಯನ್ನ ಹೊಂದಿರುವಂತಹ ನಾಯಕರಿಗೆ ಟಿಕೆಟ್ಗಳನ್ನ ನೀಡ್ತು? ಈ ಪ್ರಶ್ನೆಗಳನ್ನ ಎತ್ತಲಾಗ್ತಾ ಇಲ್ಲ. ಪ್ರಾಮಾಣಿಕ ವ್ಯಕ್ತಿಗೆ ಟಿಕೆಟ್ ನೀಡಿ ಅವರನ್ನೇ ಗೆಲ್ಲಿಸಬಹುದಾಗಿತ್ತಲ್ವಾ? AIMIM 5 ಸ್ಥಾನಗಳನ್ನ ಗೆದ್ದಿತು. ಹಾಗಾದ್ರೆ ಆ ಪಕ್ಷದ ಶ್ರಮದ ಬಗ್ಗೆ ಏನ್ ಹೇಳಾಗ್ತಾ ಇದೆ? ಬಿಜೆಪಿ ಮಾತ್ರನೇ ಇಲ್ಲಿ ಶ್ರಮ ವಹಿಸ್ತಾ, ಉಳಿದವರೆಲ್ಲರೂ ಕೂಡ ಕಷ್ಟಪಟ್ಟು ಕೆಲಸ ಮಾಡ್ದೇನೆ ಹಾಗೇನೆ ಗೆದ್ರ ಅಥವಾ ಸೋತ್ರ? ತೇಜಸ್ವಿ ಯಾದವ್ ಅವರ ಮತ ಶೇಕಡವಾರು ಕಳೆದ ಬಾರಿ ಹಾಗೇನೆ ಇದೆ. ಹಾಗಾದ್ರೆ ಯಾವುದೇ ಶ್ರಮ ಇಲ್ಲದೇನೆ ಇದು ಸಾಧ್ಯ ಆಯ್ತಾ? ಮಡಿಲ ಮಾಧ್ಯಮದಲ್ಲಿ ತನ್ನ ಸ್ಥಾನ ಇಲ್ಲವಾಗಿರೋದು ವಿರೋಧ ಪಕ್ಷ ಗೊತ್ತಾಗಿದೆ ಈಗ. ಹಾಗಾಗಿ ವಿರೋಧ ಪಕ್ಷ ಈಗ ಸ್ವತಃ ತಾನೇ ಸತ್ಯಗಳನ್ನ ಬಯಲಿಗೆ ತರೋದಕ್ಕೆ ಒದ್ದಾಡಬೇಕಾಗತ್ತೆ ಮತ್ತು ಕಡೆಗೆ ಅದಕ್ಕಾಗಿ ಟೀಕೆಗಳನ್ನು ಕೂಡ ಎದುರಿಸಬೇಕಾಗತ್ತೆ. ಸಮಾನ ಅವಕಾಶ ಇಲ್ಲವಾದಂತಹ ಸನ್ನಿವೇಶದಲ್ಲಿ ಅದು ಚುನಾವಣೆಯನ್ನ ಎದುರಿಸಬೇಕಾಗಿದೆ, ಪೈಪೋಟಿಯನ್ನ ಎದುರಿಸಬೇಕಾಗಿದೆ. ಬಿಹಾರದಲ್ಲಿ NDA ಗೆಲುವಿನ ಹೆಸರಿನಲ್ಲಿ ಮಾಧ್ಯಮಗಳು ಈ ರೀತಿ ಯಾಕೆ ಮಾಡ್ತಾ ಇದೆ ಅನ್ನೋದನ್ನ ಮೊದಲು ಅರ್ಥ ಮಾಡ್ಕೊಳ್ಬೇಕು. ಜನರು ಇನ್ನು ಮುಂದೆ ಈ ಮಡಿಲ ಮೀಡಿಯಾವನ್ನ ನಂಬೋದಿಲ್ಲ, ಅದು ಅವಕ್ಕೂ ಕೂಡ ಗೊತ್ತಿದೆ. ಮಡಿಲ ಮಾಧ್ಯಮವನ್ನ ಬಿಜೆಪಿಯ ಪಾರ್ಟ್ನರ್ ಅಂತಾನೆ ನೋಡ್ಲಾಗ್ತಾ ಇದೆ ಈಗ. ಇದು ಬಿಜೆಪಿ ಕಠಿಣ ಪರಿಶ್ರಮ ಹಾಕಿದೆ ಅಂತ ಹೇಳ್ತಾ ತನ್ನ ಲೋಪಗಳನ್ನ ಮರೆಮಾಚೋದಿಕ್ ನೋಡ್ತಾ ಇದೆ. ಆದ್ರೆ ಇಲ್ಲಿ ಒಂದಂತೂ ಸ್ಪಷ್ಟ, ಈ ಮಡಿಲ ಮಾಧ್ಯಮ ಬಿಜೆಪಿಗಾಗಿ ಸ್ವತಃ ಬಿಜೆಪಿಗಿಂತನೂ ಹೆಚ್ಚು ಕೆಲಸ ಮಾಡ್ತಾ ಇದೆ. ಮತ್ತೆ NDA ಗೆಲುವಿನಲ್ಲಿ ಅದೇ ಮೀಡಿಯಾದ ಕಠಿಣ ಪರಿಶ್ರಮದ ಪಾಲು ಕೂಡ ಇದೆ. ವೀಕ್ಷಕರ, ಈ ಕುರಿತಾಗಿ ನೀವೇನ್ ಹೇಳ್ತೀರಿ? ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ Vartha Bharati. ನೀವಿನ್ನೂ Vartha Bharati ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.